ರಾಜ್ಯ bjpಗೆ ಅನುಭವವಿರುವ ವ್ಯಕ್ತಿ ಅಧ್ಯಕ್ಷರಾಗಲಿ, ವಿಜಯೇಂದ್ರಗೆ ಅನುಭವದ ಕೊರತೆ ಇದೆ, ಅವರು ರಾಜ್ಯಾಧ್ಯಕ್ಷರಾದರೆ ಪಕ್ಷ ಸಂಘಟನೆ ಆಗುವುದಿಲ್ಲ ಎಂದು ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರೋ harihara ಶಾಸಕ ಬಿಪಿ ಹರೀಶ್ ಮತ್ತೊಮ್ಮೆ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. harihara ದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯಲು ವಿರೋಧಿಸಿದರು. ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬಾರದಾಗಿತ್ತು. ಹಿಂದೂ ಪರ ಧ್ವನಿ ಎತ್ತುವಂತಹ ಯತ್ನಾಳ್ bjp ಅವಶ್ಯಕತೆ. ಈ ಅಂಶವನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟು ಯತ್ನಾಳ್ ಅವರನ್ನ ವಾಪಸ್ ಪಕ್ಷಕ್ಕೆ ತರುವ ಕೆಲಸ ಮಾಡುತ್ತೇವೆ. ಹೈಕಮಾಂಡ್ ಭೇಟಿ ಮಾಡುವ ಮೊದಲು ನಾವೆಲ್ಲ bengaluru ಇನಲ್ಲಿ ಗುರುವಾರ ಅಥವಾ ಶುಕ್ರವಾರ ಸಭೆ ನಡೆಸಿ ಬಳಿಕ ಹೈಕಮಾಂಡ್ ಮನವೊಲಿಸಲು ಪ್ರಯತ್ನ ಪಡುತ್ತೇವೆ ಎಂದರು. ನನಗೆ ಕೊಟ್ಟಿದ್ದ ಶೋಕಸ್ ನೋಟಿಸ್ಗೆ ಎಪ್ಪತ್ತೆರಡು ಗಂಟೆ ಒಳಗೆ ಸಮಂಜಸ ಉತ್ತರ ಕೊಟ್ಟಿದ್ದೇನೆ. ಯತ್ನಾಳ್ ಹೊಸ ಪಕ್ಷ ಕಟ್ಟಿದರೆ ಹೋಗುವುದಿಲ್ಲ, ಅವರನ್ನೇ ಪಕ್ಷದಲ್ಲಿ ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ ಎಂದರು. bjp ಮಾಜಿ ಜಿಲ್ಲಾಧ್ಯಕ್ಷ ಎಸ್ಎಂ ವೀರೇಶ್, ನಗರಸಭೆ ಸದಸ್ಯೆ ಅಶ್ವಿನಿ ಕೃಷ್ಣ, ಆಟೋ ಹನುಮಂತಪ್ಪ, bjp ನಗರ ಅಧ್ಯಕ್ಷ ಅಜಿತ್ ಸಾವಂತ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ಹಿಂದೂ ಪರ ಧ್ವನಿ ಎತ್ತುವ ಯತ್ನಾಳ್ ಭಾರತೀಯ ಜನತಾ ಪಕ್ಷಕ್ಕೆ ಅವಶ್ಯಕತೆ ಇದೆ. ಹಾಗಾಗಿ ಯತ್ನಾಳ್ ಅವರು ನೂತನ ಪಕ್ಷ ನೂರಕ್ಕೆ ನೂರು ಮಾಡಲ್ಲ. ಆಕಸ್ಮಿಕವಾಗಿ ಏನಾದರೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರೇನಾದರೂ ನೂತನ ರಾಜಕೀಯ ಪಕ್ಷ ಸ್ಥಾಪನೆ ಮಾಡೋದಾದರೆ ನಾವ್ಯಾರೂ ಭಾರತೀಯ ಜನತಾ ಪಕ್ಷವನ್ನು ಬಿಡೋ ಪ್ರಶ್ನೆ ಇಲ್ಲ. ನಮ್ಮ ಗುರಿ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರ ಭಾರತೀಯ ಜನತಾ ಪಕ್ಷದಾಗಬೇಕು, ಈ ಭ್ರಷ್ಟ congress ತೊಲಗಬೇಕು ಅಂತಕ್ಕಂಥ ಗುರಿ. ಅದರ ಜೊತೆ ನಮಗೆ ವಿಶ್ವಾಸ ಇದೆ. ರಾಷ್ಟ್ರೀಯ ನಾಯಕರ ಮನವೊಲಿಸಿ ಯತ್ನಾಳ್ ಅವರನ್ನು ಏನು ಆರು ವರ್ಷ ಉಚ್ಚಾಟನೆ ಮಾಡಿದ್ದಾರೆ, ಅದನ್ನು ಮೊಟಕುಗೊಳಿಸಿ ಪಕ್ಷದ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ನಾವು ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಅದರಲ್ಲಿ ಯಶಸ್ವಿ ಕೂಡ ಆಗ್ತೇವೆ. ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ನಮ್ಮವರು ಏನಾದರೂ ತಪ್ಪು ಮಾಡಿದರೆ ಒಪ್ ಒಪ್ಕೊಳ್ಳತಕ್ಕಂಥ ವ್ಯಕ್ತಿ ನಾವಲ್ಲ. ನಾವು ಅದನ್ನು ಪದೇ ಪದೇ ಖಂಡಿಸ್ತಾ ಇದ್ದೀವಿ. ಇನ್ನು ಇನ್ನು ಮುಂದಿನ ದಿನದಲ್ಲಿ ಅದಕ್ಕೆ ಕಡಿವಾಣ ಬರುತ್ತೆ. ಭಾರತೀಯ ಜನತಾ ಪಕ್ಷ ಉತ್ತಮ ಆಡಳಿತ ಪಕ್ಷವಾಗಿ ಮುಂದಿನ ದಿನದಲ್ಲಿ ಕೆಲಸ ಮಾಡುತ್ತೆ.
ಅಂದರೆ ರಾಜ್ಯ ಅಧ್ಯಕ್ಷರು.
ಸರ್ ಸರ್ ಯತ್ನಾಳ್ ಅವ್ರಿಗೆ ಯತ್ನಾಳ್ ಅವ್ರಿಗೆ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತ ನಿಮ್ಮ ಕಡೆಯಿಂದ ಏನಾದ್ರು ಡೆಲ್ಲಿಗೆ ಹೋಗೋಂಥದ್ದು ಇದೆಯಾ ಸರ್? ಫಿಕ್ಸ್ ಆಗಿದೆಯಾ?
ಅದ್ರ ಬಗ್ಗೆ ಅದ್ರ ಬಗ್ಗೆ ಗುರುವಾರ ಶುಕ್ರವಾರ ಶುಕ್ರವಾರ ಸಭೆ ಸೇರಿ ನಾವೆಲ್ಲ ಹಿರಿಯರ ಜೊತೆ ತೀರ್ಮಾನ
ನಿಯೋಗ.
ಎಲ್ಲಿ ಸಭೆ ಸೇರ್ತೀರಿ ಸರ್?
ಮಾಡ್ತೀವಿ.
ಎಲ್ಲಿ ಸಭೆ ಸೇರ್ತಾರೆ?
bengaluru.